ಯಾವಾಗಲೂ ಬೇಕಾಗ್ತದೆ. ಅವ್ರ ನಾಯಕತ್ವದಿಂದ ನಾವು ಇವತ್ತೊಂದು ದಿವಸ ಅಧಿಕಾರಕ್ಕೆ ಬರಲಿಕ್ಕೆ ಇವತ್ತೊಂದು ದಿವಸ ಸಾಧ್ಯ ಆಗ್ತದೆ. ಅವ್ರನ್ನ ಬಿಟ್ಟು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸ್ವಾಭಾವಿಕವಾಗಿ ಅವ್ರು ಹೇಳಿದಾರೆ, ಇದು ಬಹುಶಃ ಅವರ ಮುಖ್ಯಮಂತ್ರಿ ಕೊನೆಯ ಅವಧಿ. ತದನಂತರ ಇವತ್ತು ಸತೀಶ್ ಜಾರಕಿಹೊಳಿ ಕೂಡ ಒಳ್ಳೆಯ ನಾಯಕರು. ಇವತ್ತು ಅಲ್ಲಿ ಅವ್ರ ಕಾರ್ಯಕ್ರಮಕ್ಕೆ ಹೋದಾಗ ಹಿಂದುಳಿದ ವರ್ಗದ ಬಗ್ಗೆ, ಎಸ್ ಸಿ ಎಸ್ ಟಿ ಬಗ್ಗೆ ಇವತ್ತು ಸತೀಶ್ ಜಾರಕಿಹೊಳಿ ಕಾಳಜಿಯನ್ನು ಹೊಂದಿದ್ದಾರೆ ಅನ್ನೋ ದೃಷ್ಟಿಯಿಂದ ಇವತ್ತು ದಿವಸ ಮಾತನಾಡಿದ್ದಾರೆ. ಯತೀಂದ್ರ ಇವತ್ತು ತುಮಕೂರಿಗೆ ಹೋಗಿದ್ರೆ ಅವರು ಪರಮೇಶ್ವರ್ ಬಗ್ಗೆನೂ ಅದನ್ನು ಮಾತನಾಡ್ತಾಯಿದ್ರು. ಕನಕಪುರಕ್ಕೆ ಹೋದರೆ ಇವತ್ತು ಅವರು ಡಿ ಕೆ ಶಿವಕುಮಾರ್ಗೂ ಮಾತಾಡ್ತಾಯಿದ್ರು. ವಿಜಯಪುರ ಬಗ್ಗೆ ನಮ್ಮ ಬಗ್ಗೆ ಮಾತನಾಡ್ತೀವಿ. ಹೀಗೆ ಬೇರೆ ಬೇರೆ ಒಂದೊಂದು ಸಹ ಈ ಪ್ರಶ್ನೆ ಬರ್ತಿತ್ತು. ಹೀಗಾಗಿ ಆ ಒಂದು ಅದನ್ನು ತಾವು ಭಾಳಷ್ಟು ಅದನ್ನು ಬಣ್ಣ ಕೊಟ್ಟು ಅದು ಮಾಡಿ ಕೊಟ್ಟು ಸುಣ್ಣ ಹಚ್ಚಿ ಇದು ಮಾಡೋಕ್ಕೆ ಅದು ಉಪಯೋಗ ಇಲ್ಲ. ಅದು ಆ ಒಂದು ಅರ್ಥದಿಂದ ಹೇಳಿದ್ದಾರೆ. ಸ್ವಾಭಾವಿಕವಾಗಿ ಎಷ್ಟೋ ಸಲ ನಮ್ಮ ಕಾರ್ಯಕ್ರಮಗಳು ಅನೇಕರು ಬರ್ತಾರೆ, ಸ್ವಾಮಿಗಳು ಬರ್ತಾರೆ, ಇವ್ರು ಬಂದು ಹೇಳ್ತಾರೆ, ಬೇರೆ ನಾಯಕರು ಬರ್ತಾರೆ, ಇವತ್ತು ದಿವಸ ಎಂ ಬಿ ಪಾಟೀಲ್ ಹಿಂಗೆ ಆಗಲಿ ಅಂತ ಅವರು ಆಶಯಗಳನ್ನ ಇವತ್ತು ದಿವಸ ವ್ಯಕ್ತಪಡಿಸ್ತಾರೆ. ಇವತ್ತು ಸತೀಶ್ ಜಾರಕಿಹೊಳಿ ಕೂಡ ಒಬ್ಬ ಪ್ರಮುಖ ನಾಯಕರು ಇವತ್ತು ದಿವಸ ನಮ್ಮ ನಮ್ಮ ಪಕ್ಷದಲ್ಲಿ. ಅವರು ಒಬ್ಬ ನಾ ಮುಖ್ಯಮಂತ್ರಿ ಆಗುವಂಥ ಎಲ್ಲ ಅರ್ಹತೆಯನ್ನು ಕೂಡ ಕೂಡ ಅವರು ದಿವಸ ಹೊಂದಿದ್ದಾರೆ.
ಬಟ್ ಇದು ಇದು
ಉತ್ತರಾಧಿಕಾರಿ ಅನ್ನೋ
ಆ ಸಂಘಟನೆ ಕೂಡ ಇದೆ. ಹಾಂ
ಬಟ್ ಸರ್, ಇದು ಇದು ಸಿಎಂ ಸ್ಥಾನದ ವಿಚಾರಕ್ಕಲ್ಲ ಅಂತೀರಾ ಹಾಗಾದ್ರೆ?
ಉತ್ತರಾಧಿಕಾರಿ ಅನ್ನೋದನ್ನ ಯಾವ ರೀತಿ
ಅಂದ್ರೆ
ನೋಡಿ, ಮುಂದೆ ಇವತ್ತು ಸಿ ಎಂ ಸ್ಥಾನ ಅಂತೂ ಈಗ ಖಾಲಿ ಇಲ್ಲ. ನಮ್ಮ ನಿಮ್ಮ ಪದೇ ಪದೇ ನಾನು ಹೇಳಿದರೆ ಮತ್ತೆ ರಿಪೀಟ್ ಮಾಡಿ, ನಮ್ಮಲ್ಲಿ ಸಿ ಎಂ ಸ್ಥಾನ ಈ ವಿಚಾರಗಳೆಲ್ಲವೂ ಕೂಡ ಹೈಕಮಾಂಡ್ ಅಂತಿಮ. ಅದರಲ್ಲಿ ಯಾರ್ಯಾರ್ದು ಇದು ಸಿದ್ದರಾಮಯ್ಯವ್ರದ್ದು ನಡೆದಲ್ಲ, ಡಿ ಕೆ ಶಿವಕುಮಾರ್ ಅವ್ರದ್ದು ನಡೆದಲ್ಲ, ಎಂ ಬಿ ಪಾಟೀಲ್ ನಡೆದಲ್ಲ, ಸತೀಶ್ ಜಾರಕಿಹೊಳಿ ನಡೆದಲ್ಲ, ಮತ್ತು ನಮ್ಮ ಪರಮೇಶ್ವರ್ ನಡೆದ, ಯಾರ್ದು ನಡೆಯಂಗಿಲ್ಲ. ಎಲ್ಲರೂ ಕೂಡ ಒಂದೇ ಒಂದು ಹೈಕಮಾಂಡ್ ಏನು ಹೇಳ್ತದೆ that is ಅಂತಿಮ ನಮ್ಮ ಪಕ್ಷದಲ್ಲಿ. Okay, next question.
Sir, ಉತ್ತರಾಧಿಕಾರಿ ಅನ್ನೋದನ್ನ ಯಾವ ರೀತಿಯಾಗಿ ಅರ್ಥೈಸ್ತೀರಾ ನೀವು ಅಂತ?
ನೋಡಿ, ಇವತ್ತು ಹಿಂದುಳಿದ ವರ್ಗಗಳ ಮತ್ತು ಇದರ ಪರವಾಗಿ ಇವತ್ತು ಸಹ ಸತೀಶ್ ಜಾರಕಿಹೊಳಿ ಅವರು ಯಾವಾಗಲೂ ಕೂಡ ಇದು ಮಾಡ್ಕೊಂಡು ಬಂದಿದ್ದಾರೆ. ಅದು ಎಸ್ ಟಿ ಇರ್ಬೋದು, ಎಸ್ ಸಿ ಇರ್ಬೋದು, ಹಿಂದುಳಿದವ್ರು ಇರ್ಬೋದು, ಇದು ಅದ್ರ ಬಗ್ಗೆ ಇವತ್ತು ಸಹ ಯಾವಾಗಲೂ ಕೂಡ ಅವ್ರು ಧ್ವನಿ ಎತ್ಕೋತ ಬಂದಿದ್ದಾರೆ, ಸಂಘಟನೆ ಮಾಡ್ಕೋತ ಬಂದಿದ್ದಾರೆ. ಸೊ ಈ ಒಂದು ಅದರಿಂದ ಇವತ್ತು ಸಹ ಯತೀಂದ್ರ ಅವ್ರದನ್ನು ಹೇಳಿರ್ಲಿಕ್ಕೆ ಸಾಧ್ಯ. ಅದು ಇದು ಸ್ವಾಭಾವಿಕ. ಇದನ್ನು ಇದಕ್ಕೆ ನೀವು ಭಾಳಷ್ಟು ಇದನ್ನು ಕೊಡುವಂಥ ಇದ್ದಿಲ್ಲ. ಆದರೆ ಇದರರ್ಥ ಸತೀಶ್ ಜಾರಕಿಹೊಳಿ ಅವರು ಸಮರ್ಥರಲ್ಲ, ಸಮರ್ಥರದಾರ, ಸಂಘಟನೆ ಚತುರದಾರ ಅವರು. ಇವತ್ತು ಅವರು ಒಂದಿಲ್ಲ ಒಂದು ದಿವಸ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಆಗಲಿಕ್ಕೆ ಅರ್ಹರು ಕೂಡ ತುಂಬಿಸಿದ್ದಾರೆ. ಆದರೆ ಇವತ್ತು ಸಿ ಎಂ ಕುರ್ಚಿ ಚಾಲಿ ಖಾಲಿ ಇಲ್ಲ ಮತ್ತು ಸಿ ಎಂ ನಿರ್ಧಾರ ನಮ್ಮ congress ಪಕ್ಷ ಹೈಕಮಾಂಡ್ ಮಾಡ್ತದೆ.
ಸರ್, ಯತೀಂದ್ರ ಅವರೊಂದು Clarification ಅಲ್ಲ ಸರ್ ಸರ್ ಒಂದು ಕ್ಲಾರಿಫಿಕೇಶನ್ ಕೊಡ್ತಾರೆ ಯತೀಂದ್ರ ಅವರು.
Thank you. Next next ಬಿಡಿ. ಹ್ಞೂ
ನಾನು ಹೇಳಿದ್ದೇನು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅಂತ, ಅಂದ್ರೆ ಇಪ್ಪತ್ತೆಂಟಕ್ಕೆ ಅವರು ಸಿಎಂ ಕ್ಯಾಂಡಿಡೇಟ್ ಅನ್ನೋ ರೀತಿಯಲ್ಲಿ.
ಇದು ತಪ್ಪೇನಿದೆ? ಎಲ್ಲರೂ ಇದ್ದಾರೆ, ಎಲ್ಲರಿಗೂ ಆಶೆ ಇರ್ತದೆ.
ನೀವೇ
ನಮ್ಮ congress ಪಕ್ಷದಲ್ಲಿರುವಂಥ ಎರಡುನೂರ ಇಪ್ಪತ್ನಾಲ್ಕು ಮಂದಿ ಸ ಇದರಲ್ಲಿ ಇವತ್ತು ದಿವಸ ಏನು ನಮ್ಮ ಶಾಸಕರನ್ನ ಮತ್ತೆ ಅಧಿಕಾರ ಎರಡುನೂರ ಇಪ್ಪತ್ತೆಂಟಕ್ಕೆ ಮತ್ತೆ ನಾನು ನೂರ ಐವತ್ತು ಸೀಟ್ ಪಡ್ಕೊಂಡು ನಾವು ಅಧಿಕಾರ ಬರ್ತೀವಿ. ಆ ನೂರೈವತ್ತು ಶಾಸಕರಿಗೂ ಅರ್ಹತೆ ಇರ್ತದೆ. ಅದ್ರ ಬಿಟ್ಟರು ಕೂಡ ಅರ್ಥ ಇರ್ತದೆ. ಎಷ್ಟೋ ಸಲ ಎಮ್ ಎಲ್ ಸಿಸ್ ಇರ್ತಾರೆ, ರಾಜ್ಯಸಭಾ ಮೆಂಬರ್ಸ್ ಇರ್ತಾರೆ, ಕೇಂದ್ರದಿಂದ ಇವತ್ತು ದಿವಸ ಬರ್ತಾರೆ, ಮುಖ್ಯಮಂತ್ರಿ ಆಗಿದ್ದು ಅನೇಕ ಉದಾಹರಣೆಗಳಿದಾವೆ.
ಸಿದ್ದರಾಮಯ್ಯನವರು ಚುನಾವಣೆ ಅಂತ
M B Patil ಇದಾರೆ ಅಂತ ಸಿಎಂ
ಯಾರು? ನಾನೇನು ನಿಮ್ಗೆ ಗೊಂದಲಕ್ಕೆ ಸಿಕ್ಕಾಕೊಳ್ಳೋದಲ್ಲ. ಇವತ್ತೊಂದು ದಿವಸ ಅದು ಅದು ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡ್ತದೆ, ಜನತೆ ತೀರ್ಮಾನ ಮಾಡ್ತಾರೆ.
ಅಲ್ಲ ಸರ್, ಈಗ ಲಿ ಅಲ್ಲ, ಈ ಈ ಬಾರಿ ಲಿಂಗಾಯತ್ ಸಮುದಾಯಕ್ಕೆ ಹೆಚ್ಚಿನ ಅವಕಾಶ ಕೊಟ್ಟಿದ್ದಾರೆ, ನೀವು ಆ ಥರ ಬದಲಾವಣೆ ಬಂದಾಗ ಕ್ಲೈಮ್ ಮಾಡ್ಬೋದಲ್ಲ ಅಂತ.
ಈಗ ಸಿದ್ದ
ಅದನ್ನ ಇಲ್ಲಿ ಹೇಳಬೇಕಾಗಿಲ್ಲ ನಾವು, ಅದನ್ನು ನಮ್ಮ ಹೈಕಮಾಂಡ್ಗೆ ಹೇಳ್ತೀವಿ, ಹೈಕಮಾಂಡ್ ನಿರ್ಣಯ ತೆಗೆದುಕೋತಾರೆ.
ಸರ್ ಎರಡು ಸಾವಿರದ
But sir, B J P J D S ಬಹಳ ಕಾಯ್ತಾ ಇರೋದು ನವೆಂಬರ್ ಅಲ್ಲಿ ಏನೋ ದೊಡ್ಡ ಮಟ್ಟದ ಗೊಂದಲ ಕ್ರಿಯೇಟ್ ಆಗುತ್ತೆ, ಆ, ಒಂದು ಹಂತದಲ್ಲಿ ಪಕ್ಷವನ್ನ ಒಡಿಬಹುದು ಕೆಲವರು ಅನ್ನೋ ಮಟ್ಟಕ್ಕೆ ಯೋಚನೆ ಮಾಡ್ತಿದ್ದಾರೆ.
ಅವರ ಯೋಚನೆಗಳು ಯೋಚನೆಯಾಗೇ ಉಳಿತವೆ, ಅವ್ರ ಯೋಚನೆಗಳು ಯೋಚನೆಯಾಗೇ ಉಳಿತವೆ, ಅವ್ರ ಡೆಡ್ಲೈನ್ಗಳು ಡೆಡ್ಲೈನಾಗೇ ಉಳಿತವೆ. ನಾನು ಹೇಳಿದ್ನಲ್ಲ, ನಮ್ಮಲ್ಲಿ ಏನೇ ಆದರೂ ಕೂಡ ಅದು ಹೈಕಮಾಂಡ್, ಬಿ ಜೆ ಪಿಯವ್ರ ಕೈಗಿಲ್ಲ, ನಮ್ಮ ಯಾರ ಕೈಲೂ ಕೂಡ ಇಲ್ಲ.
ಸರ್ ಸಿದ್ದರಾಮಯ್ಯನವರು ಇದು ಕೊನೆಯ ಚುನಾವಣೆ ಅಂತ ಹೇಳಿದ್ರು. ನೀವು ನೋಡಿದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅವ್ರದೇ ನಾಯಕತ್ವ ಅಂತೀರಾ?
ನಾ ಚುನಾವಣೆ ಬೇರೆ, ನಾಯಕತ್ವ ಬೇರೆ. ಅವ್ರು ಚುನಾವಣೆಗೆ ಸ್ಪರ್ಧೆ ಮಾಡೋದು ಬೇರೆ, ನಾಯಕತ್ವ ಬೇರೆ. ಈಗ ಸಿದ್ದರಾಮಯ್ಯನವರು ಇವತ್ತು ಒಂದು ಜನಪ್ರಿಯ ನಾಯಕರು, ಇವತ್ತು ಸಹ ಜನಸ್ತೋಮದ ನಾಯಕರು, ಮಾಸ್ ಲೀಡರು. ಅವ್ರನ್ನ ನಾವು ಇವತ್ತು ಸಹ ಇಪ್ಪತ್ತೆಂಟಕ್ಕೆ ನಾವು ಮತ್ತೆ ಅವ್ರನ್ನ ನಾವು ಆಹ್ವಾನ ಮಾಡಲೇಬೇಕಾಗ್ತದೆ. ಅವ್ರು ಬರ್ತಾರೆ, ಅವತ್ತನ್ನು ಸಹ ಮತ್ತೆ ಪ congress ಪಕ್ಷವನ್ನು ಅಧಿಕಾರ ತರಲಿಕ್ಕೆ ತಮ್ಮ ಶ್ರಮವನ್ನು ಸಹ ಅವ್ರು ವಹಿಸ್ತಾರೆ. ಇದ್ರಾಗ ಎರಡು ಮಾತಿಲ್ಲ. ಇದು mass leader.
D K Shivakumar D
sir, ಈಗ
ಅವರು ಕೂಡ ಡಿ ಕೆ ಶಿವಕುಮಾರ್ ಹೇಳಿದ್ನಲ್ಲ, ಡಿ ಕೆ ಶಿವಕುಮಾರ್ ಕೂಡ ಇವತ್ತು ಸಹ ಪಕ್ಷದ ಸಂಘಟನೆ ಮಾಡಿದ್ದಾರೆ. ಇವತ್ತು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಇವತ್ತು ಏನು ಹದಿನೇಳು ಇವತ್ತು ಸಹ ಎರಡು ಸಾವಿರ ಹದಿನೆಂಟರ ಚುನಾವಣೆ ಮತ್ತು ಇತ್ತೀಚಿನ ಮೊನ್ನಿನ ಚುನಾವಣೆಯಲ್ಲಿ ಕೂಡ ಇವತ್ತು ಅವರು ಭಾಳಷ್ಟು ಶ್ರಮ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಇವತ್ತೊಂದು ದಿವಸ ಸಂಘಟನೆಯನ್ನು ಮಾಡಿದ್ದಾರೆ, ಭಾಳಷ್ಟು ಶ್ರಮ ವಹಿಸಿದ್ದಾರೆ. ಇವತ್ತು ಅವರು ಕೂಡ ಎಲ್ಲ ಅರ್ಹತೆಗಳನ್ನು ಹೊಂದಿದ್ದಾರೆ, ಪರಮೇಶ್ವರ್ ಎಲ್ಲ ಅರ್ಹತೆಯನ್ನು ಹೊಂದಿದ್ದಾರೆ. ಭಾಳ ಜನ ಇದ್ದಾರೆ ಇವತ್ತು ದಿವಸ congress ಪಕ್ಷದಲ್ಲಿ. ಬಿ ಜೆ ಪಿ ಥರ ದಿವಾಳಿ ಆಗಿಲ್ಲ ನಮ್ಮ ಪಕ್ಷದಲ್ಲಿ.
ಸರ್, ಈಗ ಬಿ ಕೆ ಹರಿಪ್ರಸಾದ್ ಅವರು ಸರ್ ಆರ್ ಎಸ್ ಎಸ್ನ ವಿಚಾರ ಮಾತನಾಡುವಂತ ಸಂದರ್ಭದಲ್ಲಿ ಈ ಗಣಪತಿ ಹಬ್ಬ ಹಬ್ಬದ ಟೈಮ್ಗಳೆಲ್ಲ ಡಿ ಜೆ ಹಾಕೊಂಡು ಎಣ್ಣೆ ಹೊಡ್ಕೊಂಡು ಡ್ಯಾನ್ಸ್ ಮಾಡುವಂಥದ್ದೇ ಇವರ ಸಂಸ್ಕೃತಿ ಅನ್ನುವಂಥ ಮಾತುಗಳನ್ನ ಹೇಳಿದ್ದಾರೆ. ಇದು.
ನೋಡಿ, ಅವ್ರು ಯಾವ ಅರ್ಥ ನಾನು ನೋಡಿಲ್ಲ ಅದನ್ನು, ನಾ ಯಾವ ಅರ್ಥದಲ್ಲಿ ಹೇಳಿದಾರೆ ನನಗೆ ಗೊತ್ತಿಲ್ಲ. ಇವತ್ತು ನಾನೀಗ ನೋಡಿ, ಗಣಪತಿ ಹಬ್ಬ ನಾವು ಮಾಡ್ತೀವಿ. ನಮ್ಮಲ್ಲಿ ಇವತ್ತೊಂದು ದಿವಸ ಲಿಂಗಾಯತರಲ್ಲಿ ಇವತ್ತೊಂದು ದಿವಸ ನಮ್ಮ ಇಷ್ಟಲಿಂಗ ನಮ್ಮ ಶಿವ. ಆದರೆ ಕಲ್ಯಾಣ ಕ್ರಾಂತಿ ಆದಮೇಲೆ ಭಾಳಷ್ಟು ನೀರು ಹರಿದು ಹೋಗಿದೆ. ಇವತ್ತು ನಾವು ನಮ್ಮ ಮನೆಯಲ್ಲೂ ಕೂಡ ಗಣಪತಿ ಕೂಡಿಸ್ತೀವಿ, ಗಣಪತಿ ಇದನ್ನು ಮಾಡ್ತೀವಿ, ಎರಡು ಮಾತಿಲ್ಲ.
ಫೈನಲಿ ಹೈಕಮಾಂಡ್ ನಿರ್ಧಾರ, ಎಲ್ಲರೂ ಬದ್ಧ.
ಆಲ್ವೇಸ್ ಬದ್ಧ ಅಲ್ಲ, it is ಯಾವಾಗಲೂ ಬದ್ಧ.
ಶಾಸಕರ
ಆದರೆ ಇಷ್ಟೇ, ಹೈಕಮಾಂಡ್ ಕೂಡ ಯಾವ ಸಂದರ್ಭದಲ್ಲಿ ಹೊಸದಾಗಿ ಮುಖ್ಯಮಂತ್ರಿ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಏನಿರ್ತದೆ, ಯೂಶ್ವಲಿ ಇವತ್ತು ನಮ್ಮಲ್ಲಿ ಅಬ್ಸರ್ವರ್ಸ್ ಕಳಿಸ್ತಾರೆ, ವೀಕ್ಷಕರು ಕಳಿಸ್ತಾರೆ. ವೀಕ್ಷಕರನ್ನು ಕಳಿಸಿ ಇವತ್ತು ದಿವಸ ಎಲ್ಲರ ಅಭಿಪ್ರಾಯ ತಗೋತಾರೆ. ಆ ಅಭಿಪ್ರಾಯ ತಗೊಂಡು ಪ್ರಜಾತಾತ್ಮಕವಾಗಿ ಡೆಮೊಕ್ರೆಟಿಕ್ ಆಗಿ ಇವತ್ತು ದಿವಸ ಅಭಿಪ್ರಾಯಗಳನ್ನು ಮಾಡ್ತಾರೆ. ಎಷ್ಟೋ ಸಲ ಆ ಅಭಿಪ್ರಾಯನ ಹೊರತಾಗಿನೂ ಕೂಡ ನಿರ್ಧಾರ ಆಗ್ತವೆ. ಯಾಕಂದರೆ ಸಾಮಾಜಿಕ ಇದಿರ್ತದೆ, ಆ ಸಾಮಾಜಿಕ ಇದಕ್ಕೆ ಇವತ್ತು ದಿವಸ ಅವ್ರಿಗೆ ಒಂದು ನಾಯಕತ್ವವನ್ನು ಕೊಡಬೇಕಾಗಿರ್ತದೆ, ರಿಪ್ರೆಸೆಂಟೇಷನ್ ಕೊಡಬೇಕಾಗಿರ್ತದೆ. ಇದೆಲ್ಲವೂ ಕೂಡ ನಮ್ಮ ಪಕ್ಷದಲ್ಲಿ ಆಗುವ ಬೇರೆ ಪಕ್ಷದಲ್ಲೂ ಕೂಡ ಆಗ್ತದೆ.
ಸರ್, ಈಗ ಶಾಸಕರ ಅಭಿಪ್ರಾಯ ಇಲ್ಲದ ಏಕಾಏಕಿ ಹೈಕಮಾಂಡ್ ತೀರ್ಮಾನ ಮಾಡಕ್ ಆಗಲ್ವಲ್ಲ ಸರ್?
ಏನು ಹೈಕಮಾಂಡ್ ಏಕಾಏಕಿ ತೀರ್ಮಾನ ಮಾಡಿದರೂ ಕೂಡ ಯಾರು ಪ್ರಶ್ನೆ ಮಾಡಿದಾರ. ಆದರೆ ಹೈಕಮಾಂಡ್, ನಮ್ಮ ಹೈಕಮಾಂಡು ಇವತ್ತು ಒಂದು ಅಭಿಪ್ರಾಯವನ್ನು ಪಡ್ಕೊಳ್ಬೇಕು, ಪ್ರಜಾಸತ್ತಾತ್ಮಕ ಜನರ ಒಂದು ಅಭಿಪ್ರಾಯ, ಶಾಸಕರ ಅಭಿಪ್ರಾಯಕ್ಕೆ ಮನ್ನಣೆ ಕೊಡಬೇಕು, ಅರ್ಥ ಮಾಡ್ಕೋಬೇಕು ಅಂತೇಳಿ ಪ್ರಜಾಸತ್ತಾತ್ಮಕ ಮಾಡ್ತೀವಿ ಡೆಮೊಕ್ರೆಟಿಕ್ ಆಗಿ. ತಪ್ಪಿದೆಯಾ ಅದು? ಏಕಾಏಕಿ ಮಾಡ್ಬೇಕಾ?
ಅಲ್ಲ ಅಲ್ಲ ಸರ್, ಈಗ ಸಿ ಎಂ ಅವರು ಅದನ್ನೇ ಹೇಳ್ತಾರೆ ಸರ್, ಶಾಸಕರ ಅಭಿಪ್ರಾಯ ಮುಖ್ಯ ಅಂತ ಹೇಳ್ತಾರೆ.
ಹೌದು, ಯಾವಾಗಲೂ that is known, ಅದೇನು ಹೊಸದೇನದೆ
ಸರ್, ಸದ್ಯದ ಪರಿಸ್ಥಿತಿ ಸದ್ಯದ ಪರಿಸ್ಥಿತಿಯಲ್ಲಿ ನಾಯಕತ್ವ ಬದಲಾವಣೆ ಅನಿವಾರ್ಯತೆ congress ಇದೆಯಾ?
ಯಾವಾಗಲೂ ಕೂಡ ನೋಡಿ. ಅದು ಎಲ್ಲವೂ ಕೂಡ ಯಾರು ನಾವು ನೀವು ವಿಚಾರ ಮಾಡಿದ್ರೆ ಆಗೋದಿಲ್ಲ. ಬದಲಾವಣೆ ಅಗತ್ಯ ಇದೆ, ಅಗತ್ಯ ಇಲ್ಲ ಎನ್ನುವುದು ಸಂಪೂರ್ಣವಾಗಿ ಹೈಕಮಾಂಡಿಗೆ ಬಿಟ್ಟಿರುವಂಥದ್ದು. ಅವರು ಯಾವಾಗ ಯಾವಾಗ ಏನು ಸೂಕ್ತ ಅನಿಸ್ತದೆ ಅದು ನಿರ್ಧಾರಗಳನ್ನ ಕೈಗೊಳ್ತಾರೆ. ಸದ್ಯಕ್ಕೆ ಅಂಥದ್ದು ಯಾವುದು ಕೂಡ ಇಲ್ಲ. Next question.
ಸರಿ, ಹೊಸ ಏರ್ಪೋರ್ಟ್ ಫಿಸಿಬಲ್
ಸ್ವಾಮಿ, ಏರ್ಪೋರ್ಟ್ ಎಲ್ಲಿವರೆಗೆ ಬಂತು ಸರ್?
Airport probably ಈಗ ಈ ಎರಡು ಮೂರು ದಿವಸದಲ್ಲಿ ರಿಪೋರ್ಟ್ ಬರ್ತದೆ. ಬಾಯ್ ಅವ್ರದ್ದು.
ಫಿಸಿಬಲ್.
ಆದರೆ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಅವ್ರದ್ದು ಏನು ವೀಕ್ಷಣೆ ಮಾಡ್ಕೊಂಡು ಹೋಗಿದ್ದಾರೆ ಎರಡು ಸೈಟ್ಸ್, ಮೂರು ಸೈಟ್ಸನ್ನು. ಆ ಮೂರು ಸೈಟ್ಸ್ ಬಗ್ಗೆ ಅವ್ರು ತಮ್ಮ ಒಪಿನಿಯನ್ ಕೊಡ್ತಾರೆ. ಆ ಒಪಿನಿಯನ್ ಕೊಟ್ಟ ಮೇಲೆ ಇವತ್ತೊಂದು ದಿವಸ ನಾವು ಒಂದು ಎಕ್ಸ್ಪರ್ಟ್ ಕಮಿಟಿಯನ್ನು, ಕನ್ಸಲ್ಟೆನ್ಸಿಯನ್ನು, ಯಾವ ರೀತಿ ಜೇವರ್ ಏರ್ಪೋರ್ಟ್ ಆಯಿತು ನೋಯ್ಡಾದಲ್ಲಿ ಇತ್ತೀಚೆಗೆ ಆಗಿರುವಂಥದ್ದು, ನವಿ ಮುಂಬೈ ಏರ್ಪೋರ್ಟ್ ಮುಂಬೈಯಲ್ಲಾಗಿದೆ, ಆ ಕನ್ಸಲ್ಟೆಂಟ್ಸು ವಯಬಿಲಿಟಿ ಸ್ಟಡೀಸನ್ನು, ಫಿಸಿಬಿಲಿಟಿ ಸ್ಟಡೀಸನ್ನು ಡಿಟೇಲ್ಡ್ ಇದು ಮಾಡಲಿಕ್ಕೆ ಆ ಒಂದು ಇಬ್ಬ ಎರಡು ಸಂಸ್ಥೆಗಳನ್ನ ನಾವು ಸ್ವಲ್ಪ ಗಮನದಲ್ಲಿಟ್ಕೊಂಡಿದ್ದೀವಿ. ಅವ್ರನ್ನ ಕರೆಸಿ ಅವರಲ್ಲಿ ಯಾರು ಇವತ್ತೊಂದು ಸಹ ಹೆಚ್ಚಿಗೆ ಒಂದು ಎಕ್ಸ್ಪೀರಿಯನ್ಸ್ ಇದೆ ಅದನ್ನೆಲ್ಲ ಒಂದು ಕಡೆ ಪರಿಗಣಿಸಿ ಅವರಿಗೆ ಅದನ್ನು ಕ ಕೊಡ್ತೀವಿ. ಅವರು ಏನು ಇಂಡಿಕೇಟ್ ಮಾಡಿ, ಯಾಕಂದ್ರೆ ನಾವು ಕೇವಲ ಸ್ಥಳ ತೋರಿಸಿದರೆ ಅದು ಅಂತ್ಯ ಆಗೋದಿಲ್ಲ. ನಾವೆಲ್ಲವೂ ಕಡೆ ಒಂದು ಐದು ಸಾವಿರ ಎಕರೆ ನಾವು ಕೊಡ್ಬೋದು, ತೋರಿಸ್ಬೋದು. ಆದರೆ ಫಿಸಿಬಿಲಿಟಿ, ವಯಬಿಲಿಟಿನೂ ಬರಬೇಕು. ಯಾಕಂದರೆ ಯಾರು ಬಂದಲ್ಲಿ ಏರ್ಪೋರ್ಟ್ ಮಾಡೋಂಥವ್ರು ಇರ್ತಾರೆ. ಈಗ ಬಾಯಲ್ ಇರ್ಬೋದು, ಅಂಬಾನಿ ಇರ್ಬೋದು, ಟಾಟಾಸ್ ಇರ್ಬೋದು, ಅದಾನಿ ಇರ್ಬೋದು, ಯಾರೇ ಇರ್ಬೋದು, ಅವರು ಬಂದಲ್ಲಿ ಏರ್ಪೋರ್ಟ್ ಮಾಡ್ಬೇಕಂದ್ರೆ ಅವರು ವಯಬಿಲಿಟಿ ನೋಡ್ತಾರೆ. ಸುಮ್ಮ ಸುಮ್ಮನೆ ನಾವು ಜಾಗ ಕೊಟ್ಟರೆ ಅವರು ಏರ್ಪೋರ್ಟ್ ಮಾಡೋದಲ್ಲ. ಅವರು ಅದು ಫಿಸಿಬಿಲಿಟಿ ಆಗ್ತದಲ್ವ, ವಯಬಿಲಿಟಿ ಆಗ್ತದ, ಫೈನಾನ್ಷಿಯಲಿ ಅದನ್ನು ಸಸ್ಟೈನೇಬಲ್ ಆಗುತ್ತಾ ಇಲ್ಲ, ಅದನ್ನು ಅವರೆಲ್ಲ ಸ್ಟಡಿ ಮಾಡಿ ಅದನ್ನು ಮಾಡ್ತಾರೆ. ಹೀಗಾಗಿ ನಾವು ಅದನ್ನು ಎರಡು ಸೈಟ್ಸನ್ನ ಒಳಗೊಂಡು ಒಂದು ದಿವಸ ಬೇಕಾದ್ರೆ ಇನ್ನೂ ಒಂದೆರಡು ಸಹ ಎಕ್ಸ್ಟ್ರಾ ಬೇಕಾದ್ರೆ ಸೈಟ್ಸನ್ನು ಇದು ಮಾಡಿಕೊಂಡು ಒಂದು ದಿವಸ ಅವರಿಗೆ ನಾವು ಅದನ್ನು ಕೊಡ್ತೀವಿ. ಅದನ್ನು ಆದಮೇಲೆ ಒಂದು ದಿವಸ ಆ ರಿಪೋರ್ಟ್ ಬಂದಮೇಲೆ, ಆ ಕನ್ಸಲ್ಟಿಂಗ್ ಎಕ್ಸ್ಪರ್ಟ್ ರಿಪೋರ್ಟ್ ಬಂದಮೇಲೆ ಅದನ್ನು ನಾವು ಕ್ಯಾಬಿನೆಟ್ನಲ್ಲಿಟ್ಟು ಮುಖ್ಯಮಂತ್ರಿಗಳ ಇದರಲ್ಲಿ ಒಂದು ದಿವಸ ನಿರ್ಧಾರಗಳನ್ನು ಕೈಗೊಳ್ತೀವಿ.
ನಿಮ್ಮ ಕಾಲದಲ್ಲೇ ಆಗುತ್ತಾ ಸರ್ ಸೆಕೆಂಡ್ ಏರ್ಪೋರ್ಟು?
ನೋಡಿಮ್ಮ, ಪ್ರಾರಂಭ ಮಾಡಿದ್ದೀನಿ, you should appreciate that. ಎರಡು ಸಾವಿರದ ಇಪ್ಪ ಮೂವತ್ತ್ಮೂರುವರೆಗೆ ಇವತ್ತೊಂದು ದಿವಸ ಬಯಲದು ಏನು ಅವರ ಒಂದು ಎರಡನೇ ಏರ್ಪೋರ್ಟು ಒಂದೂರ ಐವತ್ತು ಕಿಲೋಮೀಟರ್ ಒಳಗೆ ಬರಬಾರ್ದು ಅಂತಿದೆ. ಇದರ ನಂತರ ನಾನು ಎರಡುನೂರ ಟ್ವೆಂಟಿ ತರ್ಟಿ ತ್ರೀ ತನಕ ಮೂವತ್ತ್ಮೂರುವರೆಗೆ ನಾವು ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಏನು ರೀ, We lose the time. ಆಮೇಲೆ ನಾವು ಪ್ರಾರಂಭ ಮಾಡೋಕ್ಕೆ ಅಡ್ವಾನ್ಸ್ ಆಗಿ ಪ್ರಾರಂಭ ಮಾಡೋಣ ಅಂತೇಳಿ ಇವತ್ತೊಂದು ದಿವಸ. ಯಾಕಂದ್ರೆ ಒಂದು ಏರ್ಪೋರ್ಟ್ ಆಗಬೇಕಂದ್ರೆ minimum five six seven years ತಗೋತದೆ. ಲ್ಯಾಂಡ್ ಎಕ್ವಿಷನ್ ಆಗಬೇಕು, ಅದು ಆಗಬೇಕು, ನೂರ ಎಂಟೆಲ್ಲ ಆಗಿ ಅದು ಆಗಬೇಕಂದ್ರೆ it take minimum of five years. So ಇವತ್ತು ನಾವು ಮಾ ಇದು ಮಾಡಿದ್ವಿ ಅಂದ್ರೆ ಇವತ್ತು ನಾವು ಟ್ವೆಂಟಿ ಸಿಕ್ಸ್ನಲ್ಲಿ ಮಾಡಿದರೆ ಅಲ್ಲಿ it will come to thirty one thirty two ಬರ್ತದೆ, almost near in that that time.